ನಿನ್ನ ಜೀವನದಲ್ಲಿ ಯಾವದೊಂದು ದುರಂತವನ್ನು ಹುಡುಕುತ್ತಾ, ಸಾವು ನೋವುಗಳ ಮಧ್ಯೆ ಸಾವನ್ನು ಹುಡುಕುತ್ತಾ ಕಾಡಿಗೆ ಬಂದೆ. ಆಗ ನಾನು ನಿನ್ನನ್ನು ಮಾನವತೆಯ ಧರ್ಮದಿಂದ ನಾನು ಈ ಮನೆ ಕರೆ ತಂದೆ. ಮನೆಗೆ ತಂದು ನಿನಗೆ ಮಾಂಗಲ್ಯ ಕಟ್ಟಿ ನನ್ನ ಮಡದಿಯ ಸ್ಥಾನದಲ್ಲಿ ಈ ಮನೆಯಲ್ಲಿ ನಿನಗೆ ಈ ಮನೆ ಒಡತಿಯನ್ನಾಗಿ ಮಾಡಿದೆ. ಈ ಮನೆಯ ಬೆಳಗುವ ಧರ್ಮ ದೇವತೆ ನೀನಾಗು ಎಂದು ನಿನ್ನಲ್ಲಿ ಕೈ ಮುಗಿದು ಕೇಳಿದೆ. ಕಲ್ಲೆಂದು ಗೊತ್ತಿದ್ದು ಕೈಗೆತ್ತಿಕೊಂಡು ಮಲ್ಲಿಗೆ ಎಂದು ಭ್ರಮಿಸುವುದು ನನ್ನದೇ ತಪ್ಪು. ಬೇವಿನ ಬೀಜವೆಂದು ಗೊತ್ತಿದ್ದು ಅದನ್ನು ಬಾಯಲ್ಲಿ ಹಾಕಿಕೊಂಡು ವಿಷವನ್ನು ಉಗಳದೆ ಮಾವೆಂದು ನಾಲಿಗೆ ಚಪ್ಪರಿಸಿ ದಡ್ಡತನದಿಂದ ನಾನೇ ದಡ್ಡನಾದೆ. ಆದರೆ ನೀನೇನಾದೆ ಮುಂದೆ? ತಮ್ಮ ಮಹೇಂದ್ರ, ನೀನು ನನ್ನ ಪ್ರೀತಿಯ ತಮ್ಮ ಕಣೋ. ಯಾಕಂದ್ರೆ ನಾನು ಕುಡಿದು ಬಿಟ್ಟ ಎಂಜಲ ಮಲಿಯ ಹಾಲನ್ನು ಕುಡಿದು ಬೆಳೆದ ತಮ್ಮ ನೀನು. ನನ್ನ ತಮ್ಮ.